ಕಾವೇರಿ ಅವರು ಇದೀಗ ಕಣ್ಣೀರಾಗ್ತಾ ಇದ್ದಾರೆ ಕೀರ್ತಿ ಎಂಟ್ರಿಯಿಂದಾಗಿ. ಯಾಕೆಂದ್ರೆ ಕೀರ್ತಿ ಎಂಟ್ರಿ ಕಾವೇರಿಗೆ ಕಂಪ್ಲೀಟ್ ಆಗಿ ಭಯ ಹುಟ್ಟಿಸಿದೆ. ಇನ್ನ ಗಂಗಾ ಕೂಡ ಅಷ್ಟೇನೆ ಕಣ್ಣೀರ್ ಹಾಕ್ತಾ ಇದ್ದಾಳೆ, ಮನೆ ಕೆಲಸದವಳು. ಕೀರ್ತಿ ಈ ರೀತಿ ಅಂದ್ರೆ Lakshmi ಯ ಮೈ ಮೇಲೆ ನಿಜಕ್ಕೂ ಬರ್ತಾಳೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಮತ್ತೆ ಅದೇ ರೀತಿಯ ಒಂದು ಟ್ವಿಸ್ಟ್ ಎಲ್ಲ ನಿಜಕ್ಕೂ ಎಲ್ರಿಗೂ ಕೂಡ ಒಂದು ಉಬ್ಬೇರಿಸುವ ರೀತಿ ಮಾಡಿದೆ. ಕೀರ್ತಿಯ ಒಂದು ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್, ಯಾರು ಕೂಡ ನಿರೀಕ್ಷೆ ಅಂತೂ ಮಾಡಿರ್ಲಿಲ್ಲ. ಈ ರೀತಿಯ ಒಂದು ದೆವ್ವದ ಗೆಟಪ್ ಅನ್ನ ಹಾಕೊಂಡ್ ಬರೋದಾಗಿರ್ಬೋದು, ಮತ್ತೆ ಈ ರೀತಿ ಎಕ್ಸ್ಪ್ರೆಷನ್ ಇದೆಯಲ್ಲ, ಎಕ್ಸ್ಪ್ರೆಷನ್ ಅಲ್ಲೇ ಬಹಳಷ್ಟು ಜನರಿಗೆ ಆ ಭಯ ಮತ್ತೆ ನಡುಕ ತರಿಸ್ಬಿಡ್ತಾರೆ ಕೀರ್ತಿ ಅವರು. ಸೊ ಅಷ್ಟು ಚೆನ್ನಾಗಿ ತನ್ವಿ ಅಷ್ಟು ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಎಲ್ರಿಗೂ ಇಷ್ಟವಾಗ್ತಿದೆ. ಇನ್ನ ತುಂಬಾನೇ ಅಂದ್ರೆ ತುಂಬಾನೇ ಫೋರ್ಸ್ ಅನ್ನ ಮಾಡ್ತಿರುವುದು Lakshmi ಗೆ ಈ ಕಾವೇರಿ. ನೀನು ಎಲ್ಲಿಗೆ ಹೋಗಿದ್ದೆ, ನಿನ್ನ ಮೈ ಮೇಲೆ ಕೀರ್ತಿ ಬಂದಿದ್ಲಲ್ವಾ, ಹಾಗೆ ಹೀಗೆ ಅಂತ ಏನೇನೋ ಬಾಯಿಗೆ ಬಂದಂಗೆಲ್ಲ ಪ್ರಶ್ನೆನ ಮಾಡ್ತಿದ್ದಾನೆ. ಈ ಮಾಡ್ತಾ ಅದಕ್ಕೋಸ್ಕರ ಇದೀಗ ವೈಷ್ಣವ್ಗೆ ತುಂಬಾ ಅಂದ್ರೆ ತುಂಬಾನೇ ಕೋಪ ಬರ್ತಿದೆ. ಯಾಕೆ Lakshmiನ ಈ ರೀತಿ ಎಲ್ಲ ಪ್ರಶ್ನೆ ಮಾಡ್ತಿದ್ಯಾ, ಅವರೆಲ್ಲೂ ಕೂಡ ಹೋಗಿಲ್ಲ, ನನ್ನ ಜೊತೆಗೇನೆ ಇದ್ರು. ಈಗಿಂದಲ್ಲ ಕಾವೇರಿಗೆನೆ ಇದೀಗ ವೈಷ್ಣವ್ ಬೈತಾನೆ. ಆದ್ರೆ ಕಾವೇರಿಗಂತೂ ಕಂಪ್ಲೀಟ್ ಆಗಿ ಕಣ್ಣೀರು ಮತ್ತೆ ಭಯ ಎಲ್ಲವೂ ಕೂಡ ಶುರುವಾಗಿದೆ. ಒಟ್ಟೊಟ್ಟಿಗೆ ಭಯ ಕೂಡ ಬಂದಿರುವಂತ ಕಾರಣ ಆಕೆಗೆ ಏನ್ ಮಾತನಾಡಬೇಕು ದಿಕ್ಕೆ ತೋಚ್ತಾ ಇಲ್ಲ, ಏನ್ ಮಾಡೋದು ಅಂತ ಅಷ್ಟರ ಮಟ್ಟಿಗೆ ಭಯ ಪಟ್ಕೊಂಡಿದ್ದಾಳೆ. ಒಂದು ಕೀರ್ತಿ ವಿಚಾರ ಯಾರಿಂದ ಯಾರಿಗೂ ಕೂಡ ಗೊತ್ತಿಲ್ಲ ಈ ಒಂದು ಕಾವೇರಿನ ಕೀರ್ತಿ ಕಥೆಯನ್ನ ಮುಗಿಸಿರೋದು ಅಂತ. ಸೊ ಒಂದ್ ವೇಳೆ ಗೊತ್ತಾದ್ರೆ ವೈಷ್ಣವ್ ಮತ್ತೆ Lakshmi ನಿಜಕ್ಕೂ ಕೂಡ ಕೋಪ ಮಾಡ್ಕೊಳ್ಳೋದು ಗ್ಯಾರಂಟಿ. ಒಟ್ಟಿನಲ್ಲಿ ಕೀರ್ತಿ ದೆವ್ವಾಗಿ ಬಂದ್ರೆ ನಿಮ್ಗೂ ಕೂಡ ಖುಷಿ ಆಯ್ತಾ, ಎಂಟ್ರಿ ಕೊಟ್ಟಿದ್ದಾಳೆ, ಈ ರೀತಿ ಭಯವನ್ನ ಪಡಿಸ್ತಾ ಇದ್ದಾಳೆ ಕಾವೇರಿಗೆ.